ಈಗ ಇದೀಗ ವಿವರಣೆ ಕೊಟ್ಟೆ. ಕೆಲವೊಂದಿಷ್ಟು ಅಪರಾಧಗಳು ನಾ ಇದೇ ಮುಂಚಿತವಾಗಿ ಹೇಳಿದಂಗೆ Indian Penal Code I P C ಅಲ್ಲಿ ಇತ್ತು, ಈಗ ಬಿ ಎನ್ ಎಸ್. ಕೆಲವೊಂದಿಷ್ಟು ಅಪರಾಧಗಳು, ಕೆಲವೊಂದಿಷ್ಟು ಸ್ಪೆಸಿಫಿಕ್ ಅಪರಾಧಗಳು, ಉದಾಹರಣೆಗೆ ಮಹಿಳೆ ಮೇಲೆ ಸಾಕಷ್ಟು ದೌರ್ಜನ್ಯಗಳಾಗ್ತಾವ, ಅತ್ಯಾಚಾರಗಳಾಗ್ತಾವ, ಹೌದಲ್ಲ? ಆ, ಸಾರ್ವಜನಿಕವಾಗಿ ಹಲ್ಲೆಗಳಾಗ್ತಾವ, ಅಪಮಾನಗಳಾಗ್ತಾವ, ಹೊಡೆದಾಟ ಬಡದಾಟ ಆಗ್ತಾವ. ಇದನ್ನಷ್ಟೇ ಕವರ್ ಮಾಡ್ತಾ ಇತ್ತು. ಯಾವುದು? ಇಂಡಿಯನ್ ಪಿನಲ್ ಪಿನಲ್ ಕೋಡ್ ಆಗಿರ್ಬೋದು, ಇಂಡಿಯನ್ ಪಿನಲ್ ಕೋಡ್ ಅದನ್ನಷ್ಟೇ ಕವರ್ ಮಾಡ್ತಾ ಇತ್ತು. ಸ್ಪೆಸಿಫಿಕ್ ಆಗಿ ಆ, ಮಹಿಳೆಯರ ಮೇಲೆ, ಸಾರಿ, ಮಕ್ಕಳ ಮೇಲೆ ಏನಾದರೂ ಲೈಂಗಿಕವಾಗಿ ದೌರ್ಜನ್ಯಗಳಾದ್ರೆ, ಮಕ್ಕಳಿಗೆ ಮೇಲೆ ಏನಾದರೂ ಅಪರಾಧಗಳಾದ್ರೆ ಅದೇ ರೀತಿ ಸವಿವರವಾಗಿ ಯಾವ ರೀತಿ ಡೀಲ್ ಮಾಡಬೇಕು, ಯಾವ ರೀತಿ ಕಾನೂನುಗಳನ್ನ ಜಾರಿ ತರಬೇಕು ಅಂತ ಇದು ಸ್ವಲ್ಪ ಕನ್ಫ್ಯೂಸ್ ಆಗಿತ್ತು. ಇಂಡಿಯನ್ ಪಿನಲ್ ಕೋಡ್ ಅಲ್ಲಿ ಏನಿತ್ತು? ಬರೀ ಮಹಿಳೆಯರಿಗೆ ಅಂತೇಳಿ ಕೆಲವೊಂದಿಷ್ಟು ಅಪರಾಧಗಳಿತ್ತು, ಮಹಿಳೆಯರ ಮೇಲೆ ಆಗ್ತಕ್ಕಂಥ ಅಪರಾಧಗಳಿತ್ತು, ಅದಕ್ಕಷ್ಟೇ ಏನು ಶಿಕ್ಷೆ ಕೊಡಬೇಕಾ ಶಿಕ್ಷೆ ಇತ್ತು. ಬಟ್ ಮಕ್ಕಳದ್ದು ಬಂತಂದ್ರೆ ಮಕ್ಕಳ ಸ್ಪೆಸಿಫಿಕ್ ಆಗಿ ಮಕ್ಕಳಂತೆ ಯಾವ್ದು ಇದ್ದಿದ್ದಿಲ್ಲ ಇಂಡಿಯನ್ ಪಿನಲ್ ಕೋಡ್ ಅಲ್ಲಿ. ಮಕ್ಕಳ ಮೇಲೆ ಏನಾದರೂ ಲೈಂಗಿಕವಾಗಿ ದೌರ್ಜನ್ಯ ಆದ್ರೆ, ಮಕ್ಕಳ ಮೇಲೆ ಏನಾದರೂ ಅತ್ಯಾಚಾರಗಳಾದ್ರೆ, ಮಕ್ಕಳನ್ನ ಯಾರಾದರೂ ಚುಡಾಯಿಸಿದ್ರೆ, ಆ ಮಕ್ಕಳಾಗಿ ಲೈಂಗಿಕವಾಗಿ ಯಾರಾದ್ರೂ ಸೋಷಲ್ ಇದು ಶೋಷಣೆ ಮಾಡಿದ್ರೆ, ಆ ಯಾವುದೋ ಒಬ್ಬ ಹೆಣ್ಣು ಹುಡುಗಿನ ಆ, ಆ, ಚುಡಾಯಿಸಿದ್ರೆ, ಸ್ಟಾಕಿಂಗ್ ಮಾಡಿದ್ರೆ, ಬೆನ್ ಹತ್ತಿದ್ರೆ, ಇದಕ್ಕೆಲ್ಲ ಸವಿವರವಾಗಿ ಯಾವುದು ಕೂಡ ಡಿಸ್ಕ್ರಿಪ್ಟಿವ್ ಆಗಿ ಇಂಡಿಯನ್ ಪಿನಲ್ ಕೋಡ್ ಅಲ್ಲಿ ಇದ್ದಿದ್ದಿಲ್ಲ. ಅದಕ್ಕಾಗಿ ಅವಾಗಿನ ಭಾರತ ಸರ್ಕಾರ ಎರಡ್ ಸಾವಿರದ ಎಂಟರಲ್ಲಿ ಪೋಕ್ಸೋ ಅಂತಕ್ಕಂಥ ಕಾಯ್ದೆಯನ್ನ ಜಾರಿಗೆ ತಂತು. ಯಾವ ಕಾಯ್ದೆ? ಪೋಕ್ಸೋ ಅಂತಕ್ಕಂಥ ಕಾಯ್ದೆ. ಈ ಪೋಕ್ಸೋ ಅರ್ಥ ಏನಪ್ಪಾ ಅಂತಂದ್ರೆ Protection of Childrens from Sexual Offences Act English ನಲ್ಲಿ ಇದು. ಕನ್ನಡದಲ್ಲಿ ಲೈಂಗಿಕ ದೌರ್ಜನ್ಯಗಳಿಂದ ಮಕ್ಕಳನ್ನ ರಕ್ಷಣೆ ಮಾಡ್ತಕ್ಕಂಥದ್ದು. ಇದು ಯಾವಾಗ ಬಂತು? ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಈ ಕಾಯ್ದೆ ಜಾರಿಗೆ ಬಂತು. ನಾ ಹೇಳಿದ ಇದ್ರ ಉದ್ದೇಶ ಏನಕ್ಕೆ ಹೇಳಿದೆ ನಾನು? ಇಂಡಿಯನ್ ಪಿನಲ್ ಕೋಡ್ ಅಲ್ಲಿ ಮಕ್ಕಳ ಮೇಲೆ ಏನಾದ್ರು ದೌರ್ಜನ್ಯ ಆದ್ರೆ ಅದು ಸರಿಯಾದ ಆ, ಇದು ಇದ್ದಿದ್ದಿಲ್ಲ. ಆ ಡೀಲ್ ಯಾವ ರೀತಿ ಮಾಡಬೇಕು, ಯಾವ ರೀತಿ ಕಾನೂನು ತರಬೇಕಂತಕ್ಕಂಥದ್ದನ್ನ ವಿವರಣೆ ಸರಿಯಾಗಿರ್ಲಿಲ್ಲ. ಅದಕ್ಕಾಗಿ ಮಕ್ಕಳ ಮೇಲೇನೆ ಒಂದು ಸ- ಮಕ್ಕಳಿಗಾಗಿನೇ ಒಂದು ವಿಶೇಷವಾದ ಕಾಯ್ದೆನ ಜಾರಿಗೆ ತಗೊಂಡ್ಬಂದ್ರು. ಯಾವಾಗ ಬಂದಿದ್ದು? ಎರಡ್ ಸಾವಿರದ ಎಂಟು ಒಂಬತ್ತರಾಗ ಈ ಕಾಯ್ದೆ ಜಾರಿಗೆ ಬಂತು. ಹೇಳಿದರ್ಥ ಆಯ್ತಾ? ಯಾವುದು ಈ ಕಾಯ್ದೆ ಜಾರಿಗೆ ಬಂತು? ಈ ಕಾಯ್ದೆ ಪ್ರಕಾರ ಮಕ್ಕಳಂದ್ರೆ ಯಾರು? ಮಕ್ಕಳಂದ್ರೆ ಯಾರು? ನಿಮ್ ಪ್ರಕಾರ ಮಕ್ಕಳಂದ್ರೆ ಯಾರು? ಯಾರಾದ್ರೂ ಹೇಳ್ತಾರಾ? ಮಕ್ಕಳೇ ಅಂದ್ರೆ, ಮಕ್ಕಳು ಅಂದ್ರೆ ಯಾರು? ಯಾರಾದ್ರೂ ಈ ಕಾಯ್ದೆಯ ಪರಿಭಾಷೆಯಲ್ಲಿ ಡೆಫಿನಿಷನ್ ಪ್ರಕಾರ ಹದಿನೆಂಟು ವಯಸ್ಸಿನ ಕೆಳಗಡೆ ಇರ್ತಕ್ಕಂಥವ್ರೆಲ್ಲರೂ ಕೂಡ ಮಕ್ಕಳು. ಅದು ಅಥವಾ ಹೆಣ್ಣು ಅಂದ್ರೆ ಹದಿನೆಂಟು ವಯಸ್ಸಿಗೆ ಇರ್ತ ಕೆಳಗಡೆ ಇರ್ತಕ್ಕಂಥ ಗಂಡು ಮಗುವಿಗೆ ಅನ್ವಯಿಸ್ತದೆ, ಹೆಣ್ಣು ಮಗುವಿಗೆ ಕೂಡ ಈ ಕಾನೂನು ಅನ್ವಯಿಸ್ತದೆ. ಹೇಳಿದ ಆಯ್ತಾ? ಗಂಡು ಮಗುವಿಗೆ ಏನಾದ್ರೂ ಯಾರಾದ್ರೂ ದೌರ್ಜನ್ಯ ಮಾಡಿದ್ರೆ ಹದಿನೆಂಟು ವಯಸ್ಸಿನ ಕಡೆಗೆ ಹುಡುಗಿ ಇದ್ದಂತ, ಅಕಸ್ಮಾತ್ ನಿಮ್ಗೆ ಏನಾದ್ರು ಜಾಸ್ತಿ ಅಂದ್ರೆ ಮಗಳದಳ ಏನಾರ ಏನಾರು ಮಾಡ್ಕೊಂಡಿದ್ದಾಳ, ಅದ್ ಮಾಡ್ಕೊಂಡಿದ್ದಾಳ, ಅದನ್ನ ಟೆನ್ಷನ್ ಅವ್ರಿಗೆ.
ಇಲ್ಲ ಸರ್, ನನಗೆ ಅದ ಹುಡುಗ ಬೇಕಾದ್ ಕೊಡ್ತಾ ಹುಡುಗಿಯರು ಅವ್ರಿಗೆ ಹೇಳಿದ್ರು ಅರ್ಥ ಆಗಂಗಿಲ್ಲ. ಇಲ್ಲಮ್ಮ, ಕಾನೂನಲ್ಲಿ ಅದರಲ್ಲಿ ಅವಕಾಶ ಇಲ್ಲ, ಅವನ ಮೇಲೆ ಕೇಸ್ ರಿಜಿಸ್ಟರ್ ಆಗ್ತದೆ, ಅಷ್ಟು ಕೂಡ ತಿಳುವಳಿಕೆ ಇಲ್ಲ. ಅದಕ್ಕಾಗಿ ಇದು ಮಿನಿಮಮ್ ತಿಳುವಳಿಕೆ ತ- ದಯವಿಟ್ಟು ತಾವೆಲ್ಲ ತಗೊಳ್ಬೇಕು. ಹೇಳಿದ ಅರ್ಥ ಆಯ್ತಲ್ಲ? ಯಾವುದು ಕೂಡ ಕಾನೂನಲ್ಲಿ ಅಂತದ್ ಅವಕಾಶ ಇಲ್ಲ. ಹೇಳಿದ ಅರ್ಥ ಆಯ್ತಾ? ಹಂಗೇನಾರ ಆದ್ರೆ ಇಮಿಡಿಯೇಟ್ ಕೇಸ್ ರಿಜಿಸ್ಟರ್ ಆಗ್ತದೆ. ಅದೇ ರೀತಿ ಸಂಬಂಧಪಟ್ಟ ರೀತಿ ಜೈಲಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕಾಗಿ ನಾನು ಸಾಕಷ್ಟು ಉದಾಹರಣೆಗಳು ನೋಡ್ತಾ ಇದ್ದೀನಿ. ಸ್ಟೇಷನ್ದಲ್ಲಿ ಪಾಪ ತಂದೆ ತಾಯಿ ಬಂದು ಅಳ್ತಾ ಕೂಡ ಅಳ್- ಅಳ್ಕೋತ ಕೊಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾ ಏನು ಹುಟ್ಟಿ ಒಂದ್ ಇಷ್ಟು ಹದಿನೆಂಟು ವರ್ಷ ಆದ್ರೆ, ಹದಿನೈದು ವರ್ಷ ಆಯ್ತು, ಹದಿನಾರು ಹದಿನೇಳು ವರ್ಷ ಆಯ್ತು ಬೆಳೆಸಿ ಹುಡುಗಿ ನಮ್ಮ ಮಾತನ್ನ ಕೇಳ್ತಾ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಸಂಕಟ ಪಾಲಕರದ್ದು. ಪಾಪ ಅಳ್ತಾರೆ, ಲಿಟ್ರಲಿ ಅಳ್ತಾರೆ, ಕೂತ್ ಅಳ್ತಾರೆ. ಏನ್ ಮಾಡಿ ಏನ್ ಮಾಡ್ಲಿಕ್ಕೆ ಆಗ್ತದೆ ಅಂದ್ರ ಈಗ ನಮ್ಮ ನಮ್ಮ ಮಾಡೋ ಒಂದು ಸಣ್ಣ ತಪ್ಪಿನಿಂದಾಗಿ ನಮ್ಮ ಜೀವನ ನಾವು ಹಾಳು ಮಾಡ್ಕೋತೀವಿ, ಜೊತೆಗೆ ನಮ್ಮ ಕುಟುಂಬದ ಜೀವನ ಹಾಳು ಮಾಡ್ತೀವಿ. ನಮ್ಮ ತಂದೆ ತಾಯಿ ಮ- ಎಲ್ಲರೂ ಕೂಡ ಅದು ಮಾನ ಮರ್ಯಾದೆ ಅದು ಹಾಳಾಗ್ತಿದೆ. ಎಲ್ಲ ಹಾಳಾಗಿ ಟೋಟಲ್ ನಿಮ್ದು ನಿಮ್ದು ಏನೇ ಆಗ ನೀವು ಗೋಲ್ ಏನ್ ಹಾಕೊಂಡಿರ್ತೀರಿ, ನಾ ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕು ಅಂತ ಹೇಳಿ ಅದು ಕೂಡ ಸರ್ವನಾಶ ಆಗಿ ಹೋಗ್ಬಿಡ್ತದೆ. ಹೇಳಿದಂತ ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಇಂಥದ್ರ ಬಗ್ಗೆ ಗಮನ ಕೊಡಬೇಕು. ಇದು ನನ್ನ ನನ್ನ ಪೊಲೀಸಿಂದಲೇ ಒಂದೇ ಹೇಳಿದೆ ನಿಮ್ಗೆ, ನಾ ಎಂಟರಿಂದ ಹತ್ತು ಕೇಸ್ ಆಗಿದೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹತ್ತು ಹತ್ತು ಕೇಸ್ ಆಗಿದೆ, ಎಂಟರಿಂದ ಹತ್ತು ಕೇಸ್ ಆಗಿದೆ. ಹಿಂಗ ಇದು ಬೇರೆ ಬೇರೆ ಕಡೆ ಕಲ್ಪನೆ ಮಾಡ್ಕೊಂಡ್ರೆ ಬಹಳ ಇದೆ. ಅದಕ್ಕಾಗಿ ಎಲ್ಲ ಇದಕ್ಕೆಲ್ಲದಕ್ಕೂ ಫುಲ್ ಸ್ಟಾಪ್ ಹಾಕ್ಬೇಕು ಅಂತಂದ್ರೆ ಎಲ್ಲ ನಾವೇ ಕೂಡ ಫುಲ್ ಸ್ಟಾಪ್ ಹಾಕ್ಬೇಕು. ನಮ್ಗೆ ಜಾಗೃತಿ ಬೇಕು, ನಮ್ಗೆ ಅವೇರ್ನೆಸ್ ಬೇಕು ಇದ್ರ ಬಗ್ಗೆ. ಹೇಳಿದಂತ. ಅದಕ್ಕಾಗಿ ತಾವೇನಿಗೇನ ತಾವು ವಿದ್ಯಾರ್ಥಿ ಜೀವನ ಏನಿದೆ, ಆ ವಿದ್ಯಾರ್ಥಿ ಜೀವನ ಮೇಲೆ ದಯವಿಟ್ಟು ಫೋಕಸ್ ಮಾಡಿ, ನಿಮ್ಮದೇ ಆದ ಗೋಲ್ಗಳನ್ನ ಸೆಟ್ ಮಾಡ್ಕೊಳ್ಳಿ. ಹಾ ಮುಂದೆ ಏನೈತಿ, ನಿಮ್ಗೆ ಸಾಕಷ್ಟು ಅವಕಾಶಗಳದಾವ, ನಿಮ್ದು ಒಳ್ಳೆ ಭವಿಷ್ಯ ಇದೆ. ಹೇಳಿದಂತ. ಅದಕ್ಕಾಗಿ ಆ ಭವಿಷ್ಯದತ್ತ, ಆ ಗೋಲ್ನತ್ತ ದಯವಿಟ್ಟು ಏನೈತಿ ತಾವು ಕೆಲಸ ಮಾಡ್ತಕ್ಕಂಥದ್ದಾಗ್ಬೇಕು. ಹೇಳಿದಂತ ಎಲ್ಲರಿಗೂ. ಅದಕ್ಕಾಗಿ ತಮ್ದು ಏನಾದ್ರು ಇನ್ಕನ್ವೀನಿಯನ್ಸ್ ಕಂಡು ಬಂದ್ರೆ ಒನ್ ಜೀರೋ ನೈನ್ ಏಟ್ ಅಂತ ಒಂದು ಹೆಲ್ಪ್ ಲೈನ್ ಇದೆ. ಅದನ್ನ ಬಿಟ್ಟು ಅದು ಆಗ್ಲಿಕ್ಕಂತಂದ್ರೆ ಒನ್ ಒನ್ ಟೂ ಅಂತ ಒಂದಿದೆ, ನಮ್ದು ಎಮರ್ಜೆನ್ಸಿ ಹೆಲ್ಪ್ ಲೈನ್ ನಂಬರ್ ಇದೆ. ದಯವಿಟ್ಟು ಕೂಡ ಅದಕ್ಕೆ ತಾವೇನೈತಿ ಕಾಲ್ ಮಾಡಬಹುದು.